ಆನೇಕಲ್ ತಾಲೂಕಿನ ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮರಸೂರು ಮಡಿವಾಳ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಸಡಗರ ಸಂಭ್ರಮದಿಂದ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಮರಸೂರು ಮಡಿವಾಳ ಗ್ರಾಮದ ಹಿರಿಯರು, ಯುವಕರು ಮತ್ತು ಶಾಲಾ ಶಿಕ್ಷಕರು ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ನಂತರ ಧ್ವಜಾರೋಹಣ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಮರಸೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಡಿವಾಳ ಮಣಿಕಂಠರವರು ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಶಾಲಾ ವಿದ್ಯಾರ್ಥಿಗಳಿಗೆ ವಿದ್ಯುತ್ ಸ್ಟೌವ್, ಜಮಖಾನ ಸೇರಿದಂತೆ ಹಲವು ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿದರು. ಹಾಗೆಯೇ ಮರಸೂರು ಗ್ರಾಮ ಪಂಚಾಯಿತಿ ವತಿಯಿಂದ ಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ, ಶಾಲಾ ಬ್ಯಾಗ್, ಶೂ ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮರಸೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಂದ್ರಕಲಾ ಯಲ್ಲಪ್ಪ, ಕೃಷ್ಣಪ್ಪ, ಹಳಳ್ಳಿ ಮುನಿಯಮ್ಮ, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಮಡಿವಾಳ ಬಾಬು, ಮುಖಂಡರಾದ ಮಡಿವಾಳ ರಾಮು, ಮಡಿವಾಳ ವೆಂಕಟಸ್ವಾಮಿ, ರಾಮಕೃಷ್ಣ ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ಸುಮಾರು ಎಪ್ಪತ್ತೊಂಬತ್ತು ವರ್ಷದ ಹಿಂದೆ ಅಲ್ಲ ಇಡೀ ದೇಶದೇ ಒಗ್ಗೂಡಿ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದ ದಿನ ಈ ದಿನ. ಪ್ರತಿ ಬಾರಿಯೂ ನಾವು ಸ್ವತಂತ್ರ ಹೋರಾಟಗಾರರನ್ನು ನೆನೆಸ್ಕೊಳ್ತೀವಿ. ಕಾರಣ ಇಷ್ಟೇ, ಎಲ್ಲ ಅಷ್ಟು ದೇಶ ಪೂರ್ತಿ ಒಂದಾಗಿ ಸ್ವತಂತ್ರಕ್ಕಾಗಿ ಹೋರಾಡಿದ ದಿನವನ್ನು ಒಂದು ಐವತ್ತು ಅರವತ್ತು ಜನ ಸೇರಿ ಸ್ವತಂತ್ರ ದಿನಾಚರಣೆ ಈ ದಿನ ಮಾಡಲಿಕ್ಕೆ ಒಗ್ಗೂಡ್ತಾ ಇಲ್ಲ.
ಅದೊಂದು ವಿಷಾದಕರ ಸಂಗತಿ ಅಂತ ಹೇಳ್ಬೋದು. ಯಾಕಂದರೆ ಪ್ರತಿ ಬಾರಿಯೂ ನಾವು ಹೇಳ್ತಾ ಇರ್ತೀವಿ, ಎಲ್ಲರೂ ಒಗ್ಗಟ್ಟಾಗಿ ಗೂಡಿ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡೋಣ ಅಂತೇಳಿ. ಆದರೆ ಬರ್ತಾ ಬರ್ತಾ ಸಂಖ್ಯೆ ಕಡಿಮೆನೇ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಮಕ್ಕಳು ಇನ್ನು ಮುಂದಿನ ದಿನಗಳಲ್ಲಿ ಇದನ್ನು ಗಮನದಲ್ಲಿಟ್ಕೊಂಡು ಎಲ್ಲ ಒಗ್ಗಟ್ಟಾಗಿ ಸೇರಿ ಇನ್ನು ಮುಂದೆ ಈ ಆಚರಣೆಯನ್ನು ಮಾಡಲಿ ಅಂತ ನಾನು ಆಚರಿಸ್ತಾ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತೇನೆ.
ಎಪ್ಪತ್ತು ಒಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಜೊತೆ ಆಚರಣೆ ಮಾಡ್ತಾ ಇದ್ದೀವಿ. ಮಕ್ಕಳು ಈ ಒಂದು ಸ್ವತಂತ್ರ ದಿನ ದಿನಾಚರಣೆಯ ಪ್ರಯುಕ್ತ ನಾನು ಕೇಳ್ಕೊಳ್ಳೋದು ಏನಂದ್ರೆ, ನೀವು ಈ ದೇಶವನ್ನ ಆಳುವಂತ ನಾಯಕರಾಗಿ ಬೆಳಿಬೇಕು, ಈ ದೇಶ ಕಾಪಾಡ ಕಾಪಾಡುವಂಥ ಸೈನಿಕರಾಗಿ ಬೆಳಿಬೇಕು, ಈ ದೇಶದ ಆರೋಗ್ಯ ಪರಿಸ್ಥಿತಿಯನ್ನ ಸುಧಾರಿಸುವಂತಹ ಡಾಕ್ಟರ್ಗಳಾಗಬೇಕು, ಈ ಸಮಾಜವನ್ನ ಕಾಪಾಡುವಂತ ಪೊಲೀಸರಾಗಬೇಕು. ಇಂತಹ ವಿ ಇಂತಹ ಹುದ್ದೆಗಳನ್ನ ನೀವು ಆಯ್ಕೆ ಮಾಡಿಕೊಂಡು ಈ ದೇಶದ ಅಭಿವೃದ್ಧಿ, ಸಮಾನತೆ, ಸಹಕಾರವನ್ನ ನೀಡಲಿಕ್ಕೆ ನೀವೆಲ್ಲ ಮುಂದಿನ ದೇಶದ ಬೆನ್ನೆಲುಬಾಗಿ ಬೆಳಿಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್- ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಏನು ನಮ್ಮೂರಿನಲ್ಲಿ ಮೊದಲೆಲ್ಲ ಸ್ವಲ್ಪ ಜನ ಚೆನ್ನಾಗಿ ಸೇರಿ ಹಬ್ಬ ಥರ ಮಾಡ್ತಾಯಿದ್ರು. ಈಗ ನೋಡಿದ್ರೆ ಹುಡುಗರು ನಾವೇ ಮಾತ್ರ ಮಾಡ್ಕೊಂತರ ಒಂದು ಬೇಜಾರಾಗ್ತಾ ಇದೆ. ಯಾಕಂದರೆ ಎಲ್ಲರೂ ಸೇರಿ ಮಾಡಿದ್ರೆ ಒಂದು ವಿಜೃಂಭಣೆಯಾಗಿ ಅದಕ್ಕೆ ಏನು ಬೇಕೋ ಕೈ ಜೋಡಿಸ್ತಾ ಇದ್ದೀವಿ ನಾವು ಸದಸ್ಯರುಗಳು. ಆ, ಬರ್ತಾ ಬರ್ತಾ ಬರೀ ಮಕ್ಕಳ ಜೊತೆಲಿ ಮಾತ್ರ ನಾವು ಮಾಡ್ಕೊಬೇಕಾ ಅವಸ್ಥೆ ಬಂದಿದೆ. ಇದನ್ನ ಮುಂದಿನ ದಿನಗಳಲ್ಲಿ ಅದನ್ನ ಸರಿಪಡಿಸ್ಕೊಂಡು ನಮ್ಮ ಅಧ್ಯಕ್ಷರುಗಳು ಇವರೆಲ್ಲರೂ ಎಲ್ಲರನ್ನೂ ಸೇರಿಸಿ ಒಂದು ಹಬ್ಬ ಥರ ಮಾಡಬೇಕಂತ ನನ್ನ ಆಸೆ. ಅದಕ್ಕೆ ನಾವು ಯಾವಾಗೂ ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ನಮ್ಮ ಹಿರಿಯರು ಗುರುಗಳು ನಮ್ಮ ಕೃಷ್ಣಣ್ಣವರು, ನಮ್ಮ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾದ ಬಾಬುರವರು, ಉಪಾಧ್ಯಕ್ಷರು ಪಾರ್ವತಮ್ಮನವರು, ಆತ್ಮೀಯ ಸಹೋದರ ರಾಮು ಹಾಗೂ ಎಲ್ಲ ನಮ್ಮೂರಿನ ಯುವ ಮಿತ್ರರು ಹಾಗೂ ಮಹಿಳೆಯರು ಇವತ್ತು ಕೆಲವರು ಭಾಗವಹಿಸಿದ್ದೀರಾ. ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರು ಆನಂದ್ ಸರ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ದಯವಿಟ್ಟು ಏನಿವತ್ತು ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆಯನ್ನು ಇವತ್ತು ನಮ್ಮೂರಿನ ಸರ್ಕಾರಿ ಶಾಲೆಯ ಆವರಣದಲ್ಲಿ ಆಚರಿಸ್ತಾ ಇದ್ದೀವಿ. ಏನಿವತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರು ಮೊದಲಿಗೆ ಏನು ಗೆದ್ದ ನಂತರ ಸತತ ನಮ್ಮೂರಿಗೆ ಯಾವುದೇ ಕಾರ್ಯಕ್ರಮ ನಮ್ಮ ಸರ್ಕಾರಿ ಶಾಲೆಯ ಹಿಂದೆ ನಾನು ಎಸ್ ಡಿ ಎಂ ಸಿ ಅಧ್ಯಕ್ಷನಾಗಿದ್ದಾಗ ಅವರು ಉತ್ತಮ ಈ ನಮ್ಮ ಸರ್ಕಾರಿ ಶಾಲೆಗೆ ಏನು ಸಲಕರಣೆಗಳು ಬೇಕಾಗುತ್ತೋ, ಸಹಕಾರ ಬೇಕಾಗುತ್ತೋ ಅವ್ರ ಕೈಲಾದಷ್ಟು ಸಹಾಯವನ್ನು ಮಾಡಿ ಹಾಗೂ ಸರ್ಕಾರದಿಂದ ಬರುವಂತಹ ವಸ್ತುಗಳನ್ನು ನೀಡಿ ಇವತ್ತು ನಮ್ಮ ಸರ್ಕಾರಿ ಶಾಲೆಯ ಉನ್ನತಿಗೆ ಕಾರಣರಾಗಿದ್ದಾರೆ. ಅವರಿಗೆ ನಾನು ಮೊದಲಿಗೆ ನಮ್ಮ ಎಸ್ ಡಿ ಎಂ ಸಿಯ ಎಲ್ಲ ಸದಸ್ಯರ ಪರವಾಗಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಬಯಸ್ತಾ, ಏನಿವತ್ತು ನಮ್ಮ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಹಿಂದಿನ ಬಲಿದಾನಗಳು ಇವತ್ತು ಏನು ನಮ್ಮ ಹಿರಿಯರು ಮಹಾತ್ಮ ಗಾಂಧಿ ಆಗಿರ್ಬೋದು, ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಶಿಕ್ಷಕರು ಏನು ಒಳ್ಳೆ ಮಾರ್ಗವನ್ನು ನೀಡಿದಂಥ ಶಿಕ್ಷಕರು, ಇವತ್ತು ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಚಂದ್ರಶೇಖರ್ ಆಜಾದ್ ಆಗಿರ್ಬೋದು, ಇವತ್ತು ಭಗತ್ ಸಿಂಗ್ ಆಗಿರ್ಬೋದು, ಅನೇಕ ಮಹಾನ್ ನಾಯಕರ ಬಲಿದಾನ ತ್ಯಾಗನೇ ಇವತ್ತು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಡ್ತು. ಇವತ್ತೇನು ಮಹಾತ್ಮ ಗಾಂಧಿಯವರ ಒಂದು ಅಹಿಂಸೆಯೇ ಪರಮಧರ್ಮ ಅನ್ನುವ ತತ್ವದ ಮೂಲಕ ಏನು ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತಹ ಮಹಾನ್ ನಾಯಕರ ಒಂದು ತತ್ವ ಸಿದ್ಧಾಂತಗಳಲ್ಲಿ ಅವರ ಸಂಸ್ಕಾರದ ನಡೆಗಳಲ್ಲಿ ನಾವು ಅವರನ್ನ ನೆನೆಸ್ಕೊಂಡು ಅವರ ಏನು ಮಾರ್ಗದರ್ಶನವನ್ನು ನೀಡಿದೆ ನೀಡಿದರೆ ಅವರ ದಾರಿಗಳಲ್ಲಿ ನಮ್ಮ ನಾವೆಲ್ಲ ಸಾಗೋಣ. ಏನಿವತ್ತು ನಮ್ಮ ಗ್ರಾಮದ ಏನು ಗ್ರಾಮದ ಅಭಿವೃದ್ಧಿಗಳಾದರೆ ಮಾತ್ರ ಇವತ್ತು ದೇಶ ಅಭಿವೃದ್ಧಿ ಆಗಲಿಕ್ಕೆ ಕಾರಣ ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಅದೇ ರೀತಿ ನಾವೆಲ್ಲ ಮೊದಲಿಗೆ ನಮ್ಮೂರು, ನಮ್ಮ ಶಾಲೆ ಅದನ್ನು ಅಭಿವೃದ್ಧಿಪಡಿಸಿ ನಮ್ಮ ಮುಂದಿನ ಏನು ನಮ್ಮ ಹಿಂದೆ ಪೀಳಿಗೆ ಮಕ್ಕಳು ಬರ್ತಾ ಇದ್ದಾರೆ ಅವರಿಗೆ ಒಳ್ಳೆಯ ಸಂಸ್ಕಾರಗಳನ್ನು, ಒಳ್ಳೆಯ ರೀತಿಯ ಗುಣ ನಡತೆಗಳನ್ನು ಕಲಿಸುವ ಮೂಲಕ ಅವ್ರಿಗೂ ನಮ್ಮ ಮಣಿ ಹೇಳ್ದಂಗೆ ಶಿಕ್ಷಕರು, ರು ವೈದ್ಯರು, ಪೊಲೀಸ್ ಅಧಿಕಾರಿಗಳು ಅನೇಕ ಸರ್ಕಾರಿ ಹುದ್ದೆಗಳಲ್ಲಿ ಬಂದು ಅವರು ಈ ದೇಶಕ್ಕೆ ನಮ್ಮ ಗ್ರಾಮಕ್ಕೆ ಮಾದರಿಯಾಗುವ ರೀತಿಯಲ್ಲಿ ನಡ್ಕೋಬೇಕಂತ ಹೇಳಿದ್ದಾರೆ. ಅದೇ ರೀತಿ ಮಕ್ಕಳು ಒಳ್ಳೆಯ ರೀತಿ ಓದಿ ಒಳ್ಳೆಯ ಸಂಸ್ಕಾರವನ್ನು ಕಲ್ಕೊಂಡು ಒಳ್ಳೆಯ ರೀತಿ ನಡೆದು ನಮ್ಮ ಊರಿಗೆ ನಮ್ಮ ಗ್ರಾಮಕ್ಕೆ ಒಳ್ಳೆಯ ಹೆಸರನ್ನು ತಂದುಕೊಳ್ಳಿ. ಏನಿವತ್ತು ಭಾಗವಹಿಸಿದಂಥ ಎಲ್ಲ ಗುರು ಹಿರಿಯರಿಗೂ ವೈಯಕ್ತಿಕವಾಗಿ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ನನಗೆ ಮಾತನಾಡಲು ಅವಕಾಶ.
हो। आज बहुत खुशी की दिन है कि आज हमारे स्वतंत्र दिन है। सभी साथियों को उन्नीसवीं स्वतंत्र दिन की शुभकामना है। आज हम इस स्वतंत्रता के खुश पर अनेक स्वतंत्र योद्धाओं को याद करना हमारे कर्तव्य, जैसे महात्मा गांधी जी, शास्त्री जी, नेहरू जी, नेताजी, तिलक जी, भगत सिंह जी, लाजपत राय जी और अनेक अनेक वीर योद्धाओं का याद उन्हें प्राण त्याग में हमारे स्वतंत्र पाया गया है। हमारे देश की ये त्योहार हर जगह पर तिरंगा झंडा झड़क कर बहुत खुशी आचरण किया जाता है। इस पर मैं बात खत्म करूंगा। धन्यवाद।
ಊರಿನ ಎಲ್ಲ ಪ್ರಮುಖರು, ಎಸ್ ಡಿ ಎಂ ಸಿ ಅವರು ಎಲ್ಲರೂ ಕೂಡ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸೋದಕ್ಕೆ ತುಂಬಾ ಸಹಕಾರವನ್ನ ಕೊಟ್ಟಿರ್ತಾರೆ. ಹಾಗೆ ನಮ್ಮ ಹೆಮ್ಮೆಯ ಮರಸೂರು ಗ್ರಾಮ ಪಂಚಾಯಿತಿ ಇಡೀ ರಾಜ್ಯದಲ್ಲೇ ಈ ಒಂದು ಪಂಚಾಯಿತಿ ಈ ತರ ಇಲ್ಲ ಅಂತ ಅನ್ಸುತ್ತೆ. ಅಭಿವೃದ್ಧಿಗೆ ಮತ್ತೊಂದು ಹೆಸರೇ ಮರಸೂರು ಗ್ರಾಮ ಪಂಚಾಯಿತಿ. ಯಾವ ರೀತಿಯ ಒಂದು ಸಹಕಾರವನ್ನ ಕೇಳಿದ್ರು, ಯಾವ ಟೈಮ್ ಕೇಳಿದ್ರು ಅವರು ಯಾವುದಕ್ಕೂ ಸಹ ಇಲ್ಲ ಅಂತ ಹೇಳಿಲ್ಲ. ನಮ್ಮ ಶಾಲೆಗೆ ಪ್ರತಿ ಒಂದು ಹೆಜ್ಜೆಯನ್ನ ಇಡೋದಕ್ಕೆ ಅವರು ನಮ್ಮ ಜೊತೆಯಾಗಿದ್ದಾರೆ. ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರು ಎಲ್ಲ ರೀತಿಯಲ್ಲಿ ಸಹಕಾರವನ್ನ ಕೊಟ್ಟು ನಮಗೆ ಬೆಂಬಲವಾಗಿ ನಿಂತಿದ್ದಾರೆ. ಇನ್ನೂ ಕೂಡ ನಮ್ಮ ಶಾಲೆಯನ್ನ ಅಭಿವೃದ್ಧಿ ಪಡಿಸೋದಕ್ಕೆ ಅವರ ಸಹಕಾರ ಇದೇ ತರ ಇರ್ಲಿ, ಹಾಗೆ ಅವರಿಗೆ ದೇವರು ಆಯಸ್ಸು ಆರೋಗ್ಯ ಇನ್ನೂ ಕೊಟ್ಟು ನಮ್ಮ ಜೊತೆ ಸದಾ ಇರ್ಲಿ ಅಂತ ಕೇಳ್ಕೊಳ್ತಾ, ಈ ವರ್ಷ ಮತ್ತೊಂದು ಒಂದು ಮುಖ್ಯವಾದ ವಿಷಯ ಅಂದ್ರೆ ನಮ್ಮ ಊರಲ್ಲಿ ಈ ವರ್ಷದಿಂದ ಆಂಗ್ಲ ಮಾಧ್ಯಮ ಶಾಲೆ ಕೂಡ ಪ್ರಾರಂಭವಾಗಿದೆ. ಇದು ಈ ವರ್ಷ ಶುರುವಾಗಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ನಮ್ಮ ಶಾಲೆಗೆ ಸೇರಿ ಈ ಶಾಲೆಯನ್ನ, ಈ ಶಾಲೆಯ ಕೀರ್ತಿಯನ್ನ ಒಂದು ಅತ್ಯುನ್ನತ ಶಿಖರಕ್ಕೆ ಏರಿಸಬೇಕು. ಹಾಗಾಗಿ ಈ ಊರಿನ ಎಲ್ಲ ಗ್ರಾಮಸ್ಥರು ಒಂದು ಸಹಕಾರವನ್ನ ಕೊಟ್ಟು ತಮ್ಮ ಮಕ್ಕಳನ್ನ ಕಾನ್ವೆಂಟಿಗೆ ಕಳಿಸೋ ಬದಲು ನಮ್ಮ ಶಾಲೆಗೆ ಸೇರಿಸಿ ಈ ಶಾಲೆಯನ್ನ ಉಳಿಸ್ಬೇಕು ಅಂತ ಕೇಳ್ಕೊಳ್ತೀವಿ. ಹಾಗೆ ಈ ವರ್ಷದಿಂದ ಒಂದನೇ ತರಗತಿಗೆ ಅಡ್ಮಿಷನ್ ಮಾಡ್ಕೋತಾ ಇದ್ದೀವಿ. ದಯವಿಟ್ಟು ಎಲ್ಲ ಗ್ರಾಮಸ್ಥರು ಇದಕ್ಕೆ ಒಂದು ಸಹಕಾರವನ್ನ ಕೊಟ್ಟು ನಮ್ಮ ಶಾಲೆಯಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಮಕ್ಕಳ ಸಂಖ್ಯೆ ಜಾಸ್ತಿಯಾಗಿ ಈ ಶಾಲೆಗೆ ಈ ಗ್ರಾಮ ಪಂಚಾಯಿತಿಯಿಂದ ಸಿಗ್ತಾ ಇರೋ ಎಲ್ಲ ಸೌಲಭ್ಯಗಳನ್ನ ಉಪಯೋಗಿಸಿಕೊಂಡು ಅವರು ಒಂದು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಈ ಶಾಲೆಯ ಕೀರ್ತಿಯನ್ನ ಉಳಿಸ್ಲಿ ಅಂತ ಎಲ್ಲರಲ್ಲೂ ಕೇಳ್ಕೊತೀವಿ. ಹಾಗೆ ಪ್ರತಿ ವರ್ಷದಂತೆ ಈ ವರ್ಷ ಮಣಿಕಂಠ ಸರ್ ಅವರ ಒಂದು ಹುಟ್ಟುಹಬ್ಬವನ್ನ ಆಚರಿಸ್ಕೊಂಡಿದ್ರು. ಹಾಗೆ ಅವರು ಆ ಒಂದು ನೆನಪಿಗೋಸ್ಕರ ಅವರ ಆತ್ಮೀಯ ಸ್ನೇಹಿತರಾದ ಆನಂದ್ ಕಂಟ್ರಾಕ್ಟ್ ಅವರು ಅವರು ಕೂಡ ಒಂದು ನಮ್ಮ ಶಾಲೆಗೆ ಏನು ಸಹಾಯ ಬೇಕು ಅದನ್ನ ಮಾಡ್ತಾ ಬಂದಿದ್ದಾರೆ. ಹಾಗೆ ಈ ವರ್ಷ ಅವರು ಒಂದು ಎಲೆಕ್ಟ್ರಿಕ್ ಸ್ಟವ್ ಮತ್ತೆ ಮಕ್ಕಳಿಗೆ ಕೂತ್ಕೊಳ್ಳೋದಕ್ಕೆ ಅನುಕೂಲ ಆಗ್ಲಿ ಅಂತ ಜಮಖಾನದ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಪ್ರತಿ ವರ್ಷ ಅವರು ಒಂದು ತುಂಬಾ ಆಸಕ್ತಿಯಿಂದ ಬಂದು ನಮ್ಮ ಶಾಲೆಯ ಒಂದು ಏನು ಪ್ರಾಬ್ಲಮ್ ಇದೆ, ಏನಾದ್ರೂ ಬೇಕಾ, ಏನು ನಿಮ್ಗೆ ಅವಶ್ಯಕತೆ ಇದೆ ಅಂತ ಕೇಳಿ ಅವರು ನಮ್ಗೆ ಶಾಲೆಗೆ ಸಹಕಾರವನ್ನ ನೀಡ್ತಾ ಬಂದಿದ್ದಾರೆ. ಎಲ್ಲರಿಗೂ ನಾವು ನಮ್ಮ ಶಾಲೆಯ ಪರವಾಗಿ, ನಮ್ಮ ಶಾಲೆಯ ಮಕ್ಕಳ ಪರವಾಗಿ, ಊರಿನ ಗ್ರಾಮಸ್ಥರ ಪರವಾಗಿ, ಎಸ್ ಡಿ ಎಂ ಸಿಯ ಪರವಾಗಿ, ಈ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಆನಂದ್ ಸರ್ ಅವರಿಗೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದವನ್ನ ಬಯಸ್ತೇವೆ. ಹಾಗೆ ಅವರ ಸಹಕಾರದೊಂದಿಗೆ ನಮ್ಗೆ.
ನಾಡಿನ ಜನತೆಗೆ ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಸ್ವತಂತ್ರ ದಿನಾಚರಣೆಯ ಪ್ರಯುಕ್ತವಾಗಿ ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಡಿವಾಳ ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇವತ್ತು ನಾವು ಸ್ವತಂತ್ರ ದಿನಾಚರಣೆಯನ್ನು ಸರಳವಾಗಿ ಸಂಭ್ರಮವಾಗಿ ಆಚರಣೆ ಮಾಡಿದ್ದೀವಿ. ಸ್ವತಂತ್ರ ದಿನಾಚರಣೆಯ ಪ್ರಯುಕ್ತವಾಗಿ ಮರಸೂರು ಗ್ರಾಮ ಪಂಚಾಯಿತಿ ಅನುದಾನದ ಅಡಿಯಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ನಾವು ಉಚಿತವಾಗಿ ನೋಟ್ಬುಕ್ ಮತ್ತು ಶೂಗಳು ಮತ್ತು ಬ್ಯಾಗ್ ಜೊತೆಗೆ ನಮ್ಮ ಆನಂದ್ ಅವರ ಸಹಕಾರದಲ್ಲಿ ಓವನ್ ಮತ್ತು ಜಮ್ಖಾನಗಳನ್ನು ಸಹ ಮಕ್ಕಳಿಗೆ ಅನುಕೂಲವಾಗಲಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಸರ್ಕಾರಿ ಶಾಲಾ ಮಕ್ಕಳಿಗೆ ಸ್ವತಂತ್ರ ದಿನಾಚರಣೆಯ ಪ್ರಯುಕ್ತ ವಿತರಣೆ ಮಾಡಿದ್ದೀವಿ. ಜೊತೆಗೆ ಈ ನಮ್ಮ ಸರ್ಕಾರಿ ಶಾಲೆಯ ಶಿಕ್ಷಕರ ಅಪೇಕ್ಷಣೆಯ ಮೇರೆಗೆ ಈ ಮುಂದಿನ ದಿನಗಳಲ್ಲಿ ನಾವು ಈ ಸರ್ಕಾರಿ ಶಾಲೆಗೆ ಕಾಂಪೌಂಡ್ ಸಹ ವರ್ಗ ಒಂದರ ಅಡಿಯಲ್ಲಿ ಹಾಕ್ಕೊಂಡಿದ್ದೀವಿ. ಅದರಂತೆ ಸರ್ಕಾರಿ ಶಾಲೆಗೆ ಕಾಂಪೌಂಡನ್ನು ಸಹ ವ್ಯವಸ್ಥೆ ಮಾಡಿಕೊಡ್ತೀವಿ ಅನ್ನೋ ನಿಟ್ಟಿನಲ್ಲಿ ನನ್ನ ಸರ್ಕಾರಿ ಶಾಲಾ ಮಕ್ಕಳಿಗೆ ಹಾಗೂ ನಾಡಿನ ಜನತೆಗೆ ಮತ್ತೊಮ್ಮೆ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸಮಸ್ತ ನಾಡಿನ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ಇವತ್ತು ನಮ್ಮ ಸರ್ಕಾರಿ ಶಾಲೆಯಲ್ಲಿ ತುಂಬ ಅದ್ಧೂರಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅದರಲ್ಲೂ ಈ ಕಾರ್ಯಕ್ರಮವನ್ನು ತುಂಬ ಅದ್ಧೂರಿಯಾಗಿ ನಡೆಸ್ಕೊಡ್ತಾ ಇರುವಂತಹ ನಮ್ಮ ಮರಸೂರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಚಂದ್ರಕಲಾ ಯಲ್ಲಪ್ಪ ಅವರು ಹಾಗೂ ನಮ್ಮ ಸಹೋದರರ ಸಹೋದರರು ಸದಸ್ಯರಾಗಿರುವಂತಹ ಮಣಿಕಂಠಣ್ಣವರು ಹಾಗೂ ನಮ್ಮ ಎಸ್ ಡಿ ಎಂ ಸಿ ಮಾಜಿ ಅಧ್ಯಕ್ಷರು ಸಹೋದರ ವೆಂಕಟರಮಣ್ಣವರು, ಈಗ ಹಾಲಿ ಅಧ್ಯಕ್ಷರಾಗಿರುವಂತಹ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಬಾಬಣ್ಣವರು, ಇವರ ಸಹಾಯಕದೊಂದಿಗೆ ಈ ನಮ್ಮ ಗಣ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅದ್ಧೂರಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವ್ರಿಗೆಲ್ಲ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ನಮ್ಮೂರು ಸರ್ಕಾರಿ ಶಾಲೆಯ ಆವರಣದಲ್ಲಿ ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆಯನ್ನು ಬಹಳ ಸರಳವಾಗಿ ವಿಜೃಂಭಣೆಯಿಂದ ಏನು ಒಂದು ಒಳ್ಳೆಯ ರೀತಿಯಲ್ಲಿ ಆಚರಿಸಿದ್ದೀವಿ. ಏನಿವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ನಮ್ಮೂರಿನ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು, ಎಸ್ ಡಿ ಎಂ ಸಿಯ ಅಧ್ಯಕ್ಷರು, ಸದಸ್ಯರುಗಳು ಏನಿವತ್ತು ನಮ್ಮ ಪಂಚಾಯಿತಿಯ ಅನುದಾನದಿಂದ ಒಳ್ಳೆಯ ರೀತಿಯ ಮಕ್ಕಳಿಗೆ ಸಹಾಯವಾಗುವಂತಹ, ಸಹಕಾರವಾಗುವಂತಹ ಬ್ಯಾಗ್, ಸಾಕ್ಸ್, ಶೂಸ್ ಹಾಗೂ ನೋಟ್ಬುಕ್ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅದೇ ರೀತಿ ನಮ್ಮ ಆತ್ಮೀಯ ಸ್ನೇಹಿತರು ಕಾಂಟ್ರಾಕ್ಟ್ ಆನಂದಣ್ಣವರು ಓವಲ್ ಮತ್ತು ಜಮಖಾನಗಳನ್ನು ನೀಡುವ ಮೂಲಕ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಒಂದು ಸಹಕಾರವನ್ನು ನೀಡಿರ್ತಾರೆ. ಏನು ಅವರಿಗೆ ಆ ಭಗವಂತ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಾಯವನ್ನು ಸರ್ಕಾರಿ ಶಾಲೆಗಳಿಗೆ ಮಾಡಲಿ ಅಂತ ಆಶಿಸ್ತಾ, ಏನು ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಸಮಸ್ತ ನಾಡಿನ ಜನತೆಗೆ ಬಯಸ್ತಾ ಇದ್ದೀನಿ.
ನಮ್ಮ ಮರಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಮ್ಮ ಮಡಿವಾಳ ಗ್ರಾಮದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ನಾವು ಈ ದಿನ ಆಚರಣೆ ಮಾಡಿದ್ವಿ. ನಾವು ಓದಿ ಬೆಳೆದಂಥ ಶಾಲೆಯಲ್ಲಿ ಈ ಸಂಭ್ರಮವನ್ನು ಆಚರಣೆ ಮಾಡೋದು ಒಂದು ವಿಶೇಷವಾದ ಸಂಗತಿ. ಅದರಲ್ಲಿ ಅತ್ಯಂತ ಖುಷಿಕರವಾಗಿ ಎಲ್ಲ ನಮ್ಮ ಹಳೆಯ ವಿದ್ಯಾರ್ಥಿಗಳಾಗಿರ್ಬೋದು, ಸದಸ್ಯರುಗಳಾಗಿರ್ಬೋದು, ಎಲ್ಲರೂ ಬಂದು ನೋಟ್ಬುಕ್ ಆಗಿರ್ಬೋದು, ಪುಸ್ತಕ ಆಗಿರ್ಬೋದು, ಹಾಗೆಯೇ ಬ್ಯಾಗ್ಗಳನ್ನು ನೀಡುವುದ್ರ ಮುಖಾಂತರ ಅತ್ಯಂತ ಸಂಭ್ರಮದಿಂದ ಈ ದಿನ ನಾವು ಆಚರಣೆ ಮಾಡಿದ್ವಿ. ಎಲ್ಲ ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಧನ್ಯವಾದ.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಎಂ ಮಡಿವಾಳ ಶಾಲೆಯಲ್ಲಿ ಇಂದು ಎಪ್ಪತ್ತೊಂಬತ್ತನೆಯ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮ ನಿಮಿತ್ತ ಆಗಮಿಸಿರ್ತಕ್ಕಂಥ ನಮ್ಮ ಮರಸೂರು ಪಂಚಾಯಿತಿಯ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರೆಲ್ಲರಿಗೂ ಹಾಗೂ ಶಿಕ್ಷಣ ಪ್ರೇಮಿಗೆಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಈ ಒಂದು ಮರಸೂರು ಗ್ರಾಮ ಪಂಚಾಯತಿ ವತಿಯಿಂದ ನಮ್ಮ ಶಾಲೆಗೆ ಬೇಕಾಗಿರ್ತಕ್ಕಂಥ ಸಕಲ ಸೌಲಭ್ಯಗಳನ್ನು ನಮ್ಮ ಪಂಚಾಯಿತಿಯ ಸದಸ್ಯರುಗಳು ಒದಗಿಸಿಕೊಟ್ಟಿದ್ದಾರೆ. ಅದರಂತೆ ಪ್ರತಿ ವರ್ಷದಂತೆ ವಿದ್ಯಾರ್ಥಿಗಳಿಗೆ ಶಾಲಾ ಕಿಟ್ಗಳಿಂದ ಹಿಡಿದು ಬ್ಯಾಗು, ಶೂಸು, ನೋಟ್ಬುಕ್ಗಳು ಎಲ್ಲವನ್ನ ವಿತರಿಸಿದ್ದಾರೆ. ಅದರ ಜೊತೆಗೆ ಶಾಲೆಯ ಮೂಲಭೂತ ಸೌಲಭ್ಯಗಳಾಗಿರ್ತಕ್ಕಂತಹ ಕುಡಿಯುವ ನೀರಿನ ಕಟ್ಟಡ ವ್ಯವಸ್ಥೆ ಹಾಗೂ ಈಗ ಶಾಲೆಗೆ ಬೇಕಾಗಿರ್ತಕ್ಕಂಥ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಕಾಂಪೌಂಡ್ ವ್ಯವಸ್ಥೆಯನ್ನು ಸಮೇತ ಮಾಡಿಸಿದ್ದಾರೆ. ಹಾಗೂ ಮುಂದ್ಗಡೆ ಯಾವುದೇ ಒಂದು ಮಳೆ ಬಂದಾಗ ಕೆಸರಾಗದೇ ಇರಲಂತೆ ಆ ಒಂದು ಸಿಮೆಂಟ್ ಕಾಂಕ್ರೀಟ್ ವ್ಯವಸ್ಥೆಯನ್ನು ಸಮೇತ ಸುತ್ತಲೂ ಶಾಲಾ ಸುತ್ತಲೂ ಮಾಡಿಸ್ಕೊಟ್ಟದಕ್ಕೆ ವ್ಯವಸ್ಥೆ ಮಾಡಿರ್ತಕ್ಕಂಥ ನಮ್ಮ ಗ್ರಾಮದ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಮಣಿಕಂಠ ಸರ್ ಅವರು, ಚಂದ್ರಕಲಾ ಮೇಡಮ್ ಅವರು, ಕೃಷ್ಣಪ್ಪ ಸರ್ ಅವರು ಹಾಗೂ ಅಲ್ಲಳ್ಳೆ ಮುನಿಯಮ್ಮ ಅವರು ಎಲ್ಲರಿಗೂ ಸಮೇತ ನಮ್ಮ ಶಾಲೆಯ ವತಿಯಿಂದ, ಮುಖ್ಯ ಗುರುಗಳ ವತಿಯಿಂದ, ನಮ್ಮ ಎಸ್ ಡಿ ಎಂ ಸಿಯ ಅಧ್ಯಕ್ಷರು, ಉಪಾಧ್ಯಕ್ಷರ ವತಿಯಿಂದ, ಮಕ್ಕಳ ವತಿಯಿಂದ ವೈಯಕ್ತಿಕವಾಗಿ ಹೃತ್ಪೂರ್ವಕ ಅನಂತ ಅನಂತ ಧನ್ಯವಾದಗಳನ್ನು ಕರ್ ಸಲ್ಲಿಸ್ತಾ, ಇದೇ ರೀತಿ ನಮ್ಮ ಶಾಲೆಗೆ ಅವರು ಸದಾ ಕೊಡುಗೆಯನ್ನು ತಮ್ಮ ಸಹಾಯ ಹಸ್ತವನ್ನು ಮಾಡ್ತಾ ಹೋದಾಗ ನಮಗೆ ಉತ್ತಮವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಅದರಂತೆ ಮತ್ತೋರ್ವ ನಮ್ಮ ಕಾಂಟ್ರಾಕ್ಟರ್ ಆಗಿರ್ತಕ್ಕಂಥ ಆನಂದ್ ಸರ್ ಅವರು ಸದಾ ನಮ್ಮ ಒಂದು ಶಾಲೆಗೆ ಏನು ಬೇಕಾಗಿದೆ, ನಿಮಗೆ ಏನು ನೀಡಿದೆ ಹೇಳಿ ಅಂತ ಪ್ರತಿ ವರ್ಷ ಬಂದು ಅವರು ಮುಂದೆ ನಿಂತು ಅವರು ಸಮೇತ ನಮ್ಮ ಶಾಲೆಗೆ ಅನೇಕ ಕೊಡುಗೆಗಳನ್ನು ನೀಡಿದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು ಅವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.